ರೈಕಲ್ ಒಂಜನೇ ನಂಬರ್ ತರಲು ಸಂಕಪುಂಜ ಕರೆಕ್ಟ್. ಸಂಕಪುಂಜ ಕರೆಕ್ಟ್ ಹರಕಲ ಕೈಡೇಲ್ ಗೊತ್ತು ಮಿಥುನ್ ಎಂ ರೈಕಲ್ನ ಒಂದನೇ ನಂಬರ್ ತರಲ ಗಿಡ ಬೇರೆ ಮಿಜಾರ ಶೆಟ್ಪುರ ಶ್ರೀನಿವಾಸ್ ಗೌಡರೇ. ದೇವಪುಂಜ ಕರೆದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ತರಲ ಗಿಡ ಬೇರೆ ಕಾವೂರು ದೋಟ ಸುದರ್ಶನ್ ರೇ. ಬಲ್ಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರ ಒಂದನೇ ನಂಬರ್ ತರಲು ಸಂಕಪುಂಜ ಕರೆಕ್ಟ್.
ಆ
ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರ ಎರಡನೇ ನಂಬರ್ ತರಲು ದೇವ್ ಪುಂಜ ಕರೆಕ್ಟ್.
ಆ
ಶಂಕಪುಂಜ ಕರೆತ ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ನ ಒಂದನೇ ನಂಬರ್ ತರಲು ಗಿಡ ಬೇರೆ ಬಾಯಿಂದೂರು ಮಂಜುನಾಥ ಗೌಡರೆ.
ಆ
ದೇವ್ ಪುಂಜ ಕರೆತ ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರನ ಎರಡನೇ ನಂಬರ್ ತರಲು ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್.
ಆ
ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರನ ಏರ್ಲಿಗೆ ಸಂಕ ಪುಂಜಕರ. ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರ ಬಿ ಎರ್ಲಿಗೆ ದೇವ್ ಪುಂಜಕರ. ಬಾಯಿಂದೂರು ಮಂಜುನಾಥ ಗೌಡರು ಏರ್ಲಿನ ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರಿ ಬಿ ಎರ್ಲಿನ ಗಿಡ ಬೇರೆ. ವಾ ಎರ್ಲಿನ ದುಂಬುಡ್ಪರ ಐಕ್ಲೆಗೆ ಒಂಜನೇ ಬಹುಮಾನ.
ಆ
ವಾ ಎರ್ಲಿನ ದುಂಬುಡಿಯಾರ ಐಕ್ಲೆಗೆ ಒಂಜನೇ ಬಹುಮಾನ ಪಂತ.
ಆ
ಅಡ್ಡಪಲಾಯದ ವಿಭಾಗದ ದೇವ್ ಪುಂಜಕರ ನಾರಾವಿ ಯುವರಾಜ್ ಜೈನರಿಗೆ. ಶಂಕಪುಂಜಕರ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲಿಗೆ.
ಆ
ಸಾವ್ಯ ಗಂಗಯ್ಯ ಪೂಜಾರಿ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿಗೆ ಗಿಡ ಬೇರೆ. ಭಟ್ಕಳ ಹರೀಶ್ವರಿ ನಾರಾವಿ ಯುವರಾಜ್ ಜೈನರ್ ನೆರ್ಲಿಗೆ ಗಿಡ ಬೇರೆ. ಬಲೆ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಶಂಕುಪುಂಜಕರತ ಸಾವ್ಯ ಗಂಗಯ್ಯ ಪೂಜಾರ್ ಗಿಡ ಬೇರೆ.
ಒಂತ ದುಂಬೋದುತ್ತಲ್ಲಣ್ಣ, ಚೋರ್ ದುಂಬೋದುತ್ತಲ್ಲ. ನಾಯರ್ದ ಮಲ್ಲ ವಿಭಾಗಡೆ ಸಂಕಪುಂಜಕರೆ ನಾವೊಂದು ಆಶಿದ ಐಶಾನಿ ವಿಶ್ವನಾಥ ಪೂಜಾರನ ಒಂದಿನ ನಂಬರ್ದ ನಾವೆರ್ದ ಮಲ್ಲರ್ಲಿಕ್ಕೆ.
ಆ
ಬೈಂದೂರು ಮಂಜುನಾಥ ಗೌಡರೇ ನಾವೊಂದು ಆಶಿದ ಐಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ.
ಆ
ದೇವ್ ಪುಂಜಕರೆ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ಒಂದಿನ ನಂಬರ್ದರ್ಲಿಕ್ಕೆ.
ಆ
ಮಿಜಾರ್ ಕಕ್ಕೆಬದ ಬೆಂಗಾಲ್ ಕೃತಿಕ್ ಗೌಡರು ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ಒಂದಿನ ನಂಬರ್ದಲ್ಲಿ ಗಿಡ ಬೇರೆ. ಒಂಜಿ ಪೊರ್ಲುದ ಪದ್ಯ ಬಾರ್ಸಲಣ್ಣ, ಒಂಜಿ ಪೊರ್ಲುದ ಪದ್ಯ. ನಾವೆರ್ದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ವಾಮಂಜೂರು ತಿರುವೈಲ್ ಮಜಲ್ ಮನೆ ಸಂಜೀವ ಮೈಲರ್ ಒಂಜಿನ ನಂಬರ್ದಲ್ಲಿ ಸಂಕ ಪುಂಜಕರ ದೇವ ಪುಂಜಕರ ನೆಲ್ಲಿಕಾರು ಸ್ವಸ್ತಿಕ್ ಯುವ ಬಾಂಧವರ ಒಂಜಿನ ನಂಬರ್ದಲ್ಲಿ. ಸಂಕ ಪುಂಜಕರದ ವಾಮಂಜೂರು ತಿರುವೈಲ್ ಮಜಲ್ ಮನೆ ಸಂಜೀವ ಮೈಲರ್ ಒಂಜಿನ ನಂಬರ್ದಲ್ಲಿ ಗಿಡ ಬೇರೆ ಹಿರಬೆಟ್ಟು ಹರ್ಷಿತರು. ದೇವ ಪುಂಜಕರದ ನೆಲ್ಲಿಕಾರು ಸ್ವಸ್ತಿಕ್ ಯುವ ಬಾಂಧವರ ಒಂಜಿನ ನಂಬರ್ದಲ್ಲಿ ಗಿಡ ಬೇರೆ ಕಕ್ಕೆ ಪದವು ಗೌತಮಂ ಗೌಡೆ.
ನಾವೆರ್ದ ಮಲ್ಲಲ್ಲಿನ ಸಾಲದ ಬಿರಿಕ್ ಬಲ್ಲದ ಎಲ್ಲೆ ಬಲ್ಲದ ಮಲ್ಲಲ್ಲಿನ ಸಾಲು ಬಲ್ಲದ ಮಲ್ಲಲ್ಲಿನ ಸಾಲದ ಬಿರಿಕ್ ನಾವೆರ್ದ ಎಲ್ಲೆಲ್ಲಿನ ಸಾಲು ನಾವೆರ್ದ ಎಲ್ಲೆಲ್ಲಿನ ಸಾಲದ ಬಿರಿಕ್ ಬಲ್ಲದ ಎಲ್ಲೆಲ್ಲಿನ ಸಾಲು.
ಉಡುಪಿ ಎನ್ ಆರ್ I ಅಧ್ಯಕ್ಷರಾದ ಪುನಂಚಿತನ ಶೇಖ್ ವಹೀದ್ ನಮ್ಮೊಟ್ಟಿಗೆ ಜೊತೆ ಆದುಲ್ಲೇರು. ಅವರಿಗೆ ಆತ್ಮೀಯ ಬಯನ ಸ್ವಾಗತನ ಸಲ್ಲಿಕೆ ಮಂತೊಂದುಲ್ಲ.
ಬೋಳಾರ ತ್ರಿಶಾಲ್ ಕೆ ಪೂಜಾರಿನ ಕಣಪಲಾಯ್ದಿರ್ಲು.
ಬೋಳಾರ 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 ತ್ರಿಶಾಲ್ ಕೆ ಪೂಜಾರನ
ಮಂಗಳೂರು ದಕ್ಷಿಣ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಚಂದ್ರಕಲಾ ಜೋಗಿ ನವೀನಾ ಡಿಸೋಜಾ ಅರೆಗ್ಲ ಆತ್ಮೀಯ ಬಯನ ಸ್ವಾಗತ.
ಸಂಕು ಪುಂಜಕರೆ ಮುಂಡಾಜೆ ಬಂದೊಟ್ಟು ತಗಲೆ ದೇವು ಪುಂಜಕರೆ ಪಣಪಿಲ್ ನಂದೊಟ್ಟು ತಗಲೆ
ಅಣ್ಣ ರಂಜಾಳ ಕುದುರಾಡಿ ತಗಲ ಬಳ್ಳೂರು ಮಠ ತಕಲ ಬಲೆ ಕರೆತುಲೆ ಬಲೆ. ರಂಜಾಳ ಕುದುರಾಡಿ ತಗಲು ಬಳ್ಳೂರು ಮಠ ತಕಲೆ ಕರೆತುಲೆ ಬಲೆ ದಾಗಿ ತಡಮಲ್ ತುಂದುಲ್ಲರ ಬಲೆ.
ಬಲದ ಮಲ್ಲ ಸುರುತ ಸಾಲಗ ಹರೇಕಳ ಕೈಡಿಯಲ್ಲಿ ಗುತ್ತು ತಗಲ ಪಿತ್ರೋಡಿ ಕಲಾಯಿ ಬೇಲ್ ತಗಲ ಬುಲ್ಲರತೆ.
ವಾಮಂಜೂರು ತಿರುವೈಲ್ ಗುತ್ತು ನವೀನ್ ಚಂದ್ರ ಆಳ್ವೇರ್ನ ರಡ ನಂಬರ್ದ ಕಣಪಲ ಇದ.
ವಾಮಂಜೂರು ತಿರುವೈಲ್ ಗೊತ್ತು ನವೀನ್ ಚಂದ್ರ ಆಳ್ವೆರ್ನ ವಾಮಂಜೂರು ವಾಮಂಜೂರು ತಿರುವೈಲ್ ಗೊತ್ತು ಬಿ.
ಅಂಕರ್ಜಾಲು ಶ್ರೀನಿವಾಸ ಬಿರ್ಮಣ್ಣ ಶೆಟ್ಟರ್ನ ಕಣಪಲ ಜರ್ಲು ಸಂಕು ಪುಂಜ ಕರೆಕ್.
ಲೋಕಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ
ಕನಪಲಾಯದ ವಿಭಾಗದ
ಹಾ
ಆಯ್ಕೆಯಾದ ಶ್ರೀಯುತ ಸತೀಶ್
ಕೊರ್ನ್ಯಂಚಿನ ಪಾಸ್ ಏರ್ಲ ನೀರ್ ಪಾಸ್
ಹ್ಮ್
ಇವರಿಗೆ ವೇದಿಕೆಯಲ್ಲಿ ವಿಶೇಷವಾದಂತಹ ಗೌರವ ಅರ್ಪಣೆ ನಾವು ಸಲ್ಲಿಸ್ತಾ ಇದ್ದೇವೆ.
ಕನಪಲಾಯದ ವಿಭಾಗಕ್ಕೂ ವಿಶೇಷ ಒಂಜಿ ಪ್ರೋತ್ಸಾಹ ಕೊರಡು ನಮ್ಮನ ಕಂಬಳಡೆ ಕನಪಲಾಯದಲ್ಲಿ ಬಹುಮಾನ ಇಜ್ಜಿಂದ ಆರ ಬಲ್ಲಿನ ಬನ್ನ ಒಂಜಿ ಅಪೇಕ್ಷೆದ ಮಿತ್ತು
ಕಂಬಳ ಕ್ರೀಡೆಯ ಮೇಲೆ ತಮಗಿರುವಂತಹ ಕಾಳಜಿ, ತಮ್ಮ ಪ್ರಾಂಚಲ ಮನಸ್ಸಿಗೆ ಈ ವೇದಿಕೆಗೆ ಒಂದು
ಹಾ
ಕಂಬಳದ ಅಧ್ಯಕ್ಷರು ತೀರ್ಮಾನ ಮಲ್ತಲೆಕ್ಕನೆ ನೀರ್ ತೊಯ್ದು ಕೊರ್ನಂಚಿನ ಬಹುಮಾನಗ
ಗೌರವದ ಶಾಲಿನೊಂದಿಗೆ ಕಂಬಳದ ದ್ಯೋತಕವಾದಂತ
ಹಾ
ಮೂಜಿ ಜನ ತೀರ್ಪುಗಾರನಾಗ್ಲಿ ಕೊರ್ನಂಚಿನ ತೀರ್ಪುನು ಪ್ರಕಟ ಮಲ್ತಂದಲ್ಲ.
ಆ ಬೆತ್ತವನ್ನ ತಮಗೆ ಅರ್ಪಿಸ್ತಾ ಈ ವೇದಿಕೆಯಲ್ಲಿ ಗೌರವಿಸ್ತಾ ಇದೆ. ಮಾತೆಲ್ಲ ಜೋರಾದ ಕೈತಾಟಿ ಕೊರಡು ಬಂದು
ಹಾ
ಇನಿತ್ತ ದಿನತ್ತ
ಬೊಕ್ಕೊರಣಿಗಳ ವಿನಂತಿಯನ್ನು ಮಾಡ್ತೊಂದಲ್ಲ.
ಹಾ
ಸತೀಶ್ ಶೈಲ್ ಅಭಿನಂದನೆಗಳು ಸರ್,
ಕನಪಲಾಯದ ವಿಭಾಗದ
ಹಾ
ಧನ್ಯವಾದಗಳು.
ನೀರು ತೂದುಕೊರ್ನ ಬಹುಮಾನದ ಒಂದನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲೆಗೆ.
ಏರಗೆ ಹಾ
ಎರಡನೇ ಬಹುಮಾನ ವಾಮಂಜೂರು ತಿರುವೇಲ್ಗುತ್ತ ನವೀನ್ ಚಂದ್ರ ಆಳ್ವೇರ್ನ ಎರಡನೇ ನಂಬರ್ ದರ್ಲೆಗೆ.
ಹಾ
ಇರ್ಲಿನ ಗಿಡತ್ತನಾಗಿಲ್ಲ ಪುದರ್ ನೊಂಜಿ ಕೊರಿಯಾಟ ನಾನು ಓದ್ ಬಂದ್ಪಣ್ಣ. ಬೋಳ
ಬೈಂದೂರು ಮಹೇಶ್ ಪೂಜಾರ್ ಬೋಲಾರ ತುಷಾಲ್ ಕೆ ಪೂಜಾರ್ ಅಡ್ಡ ಕಣಪಳದಲ್ಲಿ ಮುಟ್ಟಬೇರು.
ಶ್ರೀಯುತ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ನಮ್ಮೊಟ್ಟಿಗೊಲ್ಲರ ವೇದಿಕೆಡೆ ಮಾಜಿ
ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲೇನ್ ಫಲಾಯ್ ಮುಟ್ಟಿನಾರು ಬೈಂದೂರು ಮಹೇಶರ್.
ನಿಗಮದ ಅಧ್ಯಕ್ಷರು ಅವರಿಗೆ ಆತ್ಮೀಯವಾದ ಸ್ವಾಗತನ ಸಲ್ಲಿಕೆ ಮಾಡ್ತಂದಲ್ಲ.
ವಾಮಂಜೂರು ತಿರುವೇಲ್ಗುತ್ತು ನವೀನ್ ಚಂದ್ರ ಆಳ್ವೇರ್ನ ಎರಡನೇ ನಂಬರ್ ಫಲಾಯ್ ಮುಟ್ಟಿನಾರು ಮಂದಾರ್ತಿ ಸುರೇಶರ್.
ಶಾಲದ ಗೌರವದೊಟ್ಟಿಗೆ ಈ ವೇದಿಕೆ ಮಾನಾಧಿಕಾರಿ ಸಂದಾಯತ ಮಾಡ್ತಂದಲ್ಲ.
ಸುರೇಶ್.
ಸಂಕು ಪುಂಜ ಕರೆಕ್ಟ್. ಕಾರ್ಕಳ ನೆಕ್ಲಾಜಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟೆ ಅಂದ್ರೆ ಎರಡನೇ ನಂಬರ್ ದೇವ್ ಪೂಜೆ ಕರೆಕ್ಟ್. ಬರಡೆ
ಪಳೆ ಕಾರ್ಕಳ ನೆಕ್ಲ ಜಗತ್ತು ಪ್ರವೀಣ್ ಪ್ರದೀಪ್ ಕೋಟಿ ಅಂಟನ ಒಂಜಿನ ನಂಬರ್ದಿರು ಕೊಡ್ತಾರೆ. ಕಾರ್ಕಳ ನೆಕ್ಲ ಜಗತ್ತು ಪ್ರವೀಣ್ ಪ್ರದೀಪ್ ಕೋಟಿ ಅಂಟನ ಒಂಜಿನ ನಂಬರ್ದ ಬಲ್ಲ ಎಲ್ಲಿರ್ಲೋ.
ಕಾರ್ಕಳ ನೆಕ್ಲಾಜಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರನ ಇನಿತ್ತ ಕೂಟದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ ಕಾರ್ಕಳ ನೆಕ್ಲಾಜಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರ ಒಂದನೇ ನಂಬರ್ ದರ್ಲಿಗೆ. ಇರ್ಲೇನ್ ಗಿಡ ಏನ್ಯಾರು ಬೈಂದೂರು ಮಂಜುನಾಥ್ ಗೌಡೇರು ಹನ್ನೆರಡು ಸೊನ್ನೆ ಏಳು.
ಕಾರ್ಕಳ ನೆಕ್ಲ ಜಗತ್ತು ಪ್ರವೀಣ್ ಪ್ರದೀಪ್ ಕೋಟಿ ಅಂಟನ ಎರಡನೇ ನಂಬರ್ದಲ್ಲೂ ದೇವಪುಂಜ್ ಸಂಕುಪುಂಜ ಕರಟುಲ್ಲ. ಮಂಗಳಪಾಡಿ ರಕ್ಷಿತ್ ಶೆಟ್ರ್ ಕಾರ್ಕಳ ನೆಕ್ಲಾ ಜಗತ್ತು ಪ್ರವೀಣ್ ಪ್ರದೀಪ್ ಕೋಟಿ ಅಂಟನ ಎರಡನೇ ನಂಬರ್ದಲ್ಲಿ ಗಿಡವರು
ಬಿಡ ಬಿಡಡೆ. ಒಂದನೇ ಬಹುಮಾನದ ತೀರ್ಪಡೆಯ ಕಾರ್ಕಳ ನೆಕ್ಲಾಜಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರ ಒಂದನೇ ನಂಬರ್ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡೇರೆ. ಚಪ್ಪಾಳೆ ತಟ್ಟೆ ಅಡ ಗೆಂಜಿನ ಗೊಂಜಿ ಖುಷಿ ಇದು ಜನ ಹಿಂಗ ಅಭಿನಂದಿಸ ಅಭಿನಂದನೆ ಸಲ್ಲಿಯಪ್ಪ ಬಿಟ್ರ ಅವತ್ತು.
ಬರ್ತಾರೆ. ಕಾರ್ಕಳ ನೆಕ್ಲಾ ಜಗತ್ತು ಪ್ರವೀಣ್ ಪ್ರದೀಪ್ ಕೋಟಿ ಅಂಟನ ಎರಡನೇ ನಂಬರ್ದ ಬಲದಿಲ್ಲ.
ಕಾರ್ಕಳ ನೆಕ್ಲಾಜಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾರ್ನ ಎರಡನೇ ನಂಬರ್ದಲ್ಲಿಗೆ ವಾಮಂಜೂರು ತಿರುವೇಲ್ ಗುತ್ತು ಸಂಕುಪುಂಜ ದೇವಪುಂಜ ಜೋಡುಕರೆ ಕಮಲಕೂಟದ ಬಲದಲ್ಲಿ ವಿಭಾಗದ ರಡ್ಡನೇ ಬಹುಮಾನ ಹನ್ನೊಂದು ಎಂಬತ್ತ ಏಳು. ಎರಡನೇ ಬಹುಮಾನದ ಕಾರ್ಕಳ ನೆಕ್ಲಾಜಿ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್.
ಬಲ್ಲದ ಮಲ್ಲನಾ?
ಅನ್ನಂದು ಬಲ್ಲದ ಮಲ್ಲ ವಿಭಾಗಡು ಭಾಗವಹಿಸದ್ರ ಪದಿಮೂರು ಜೊತೆ ಇರ್ಲೇಡು ಫೈನಲ್ ಪ್ರವೇಶ ಮಲ್ತದ್ದು ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರ.
ಹಲೋ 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 ಪದ್ನಾಲ್ಕು ಜೊತೆ
ಓ ಓ ಮೂಲ ಪದಿಮೂಜು ಉಂಡತೆ
ಬರತ್ತಿನ ಪದಿಮೂರು ಜೊತೆ ಪದ್ನಾಲ್ಕು ಪದ್ನಾಲ್ಕು ಜೊತೆ ಇರ್ಲು ಪಾಲ್ ಪಡೆದಿತ್ತಾರೆ.
ಆ
ಫೈನಲ್ ಸ್ಪರ್ಧೆ ನಂದಳಿಕೆ ಶ್ರೀಕಾಂತ ಭಟ್ರನ ಒಂಜಿನ ನಂಬರ್ ದೇವ್ ಪೂಂಜ ಕರೆಕ್ಟ್. ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ ಒಂಜಿನ ನಂಬರ್ ದಿರಲು ಸಂಕು ಪುಂಜ ಕರೆಕ್ಟ್.
ಪುರಾಣೆ ಅಡಿಗೆ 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 ಸರಿ ಮತ್ತು
ನಂದಳಿಕೆ ಶ್ರೀಕಾಂತ ಭಟ್ರಿಗೆ ದೇವ ಪೂಂಜ ಕರೆ. ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ ಒಂಜಿನ ನಂಬರ್ ತರ್ಲಿಕ್ಕೆ ಸಂಕ ಪುಂಜ ಕರೆ. ಬಲ್ಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ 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 ಹನ್ನೊಂದು ಮೂವತ್ತೇಳು ಹನ್ನೊಂದು ಮೂವತ್ತ ಏಳು.
ಅಣ್ಣ ಬಲೆ ಬಲೆ
ಹನ್ನೊಂದು ಮೂವತ್ತ ಏಳು ಹನ್ನೊಂದು ಮೂವತ್ತ ಏಳು.
ಅಡ್ಡಪಲದ ವಿಭಾಗಡು ಭಾಗವಹಿಸದನ ಐನ್ ಜೊತೆ ಇರ್ಲೇಡು ಫೈನಲ್ ಪ್ರವೇಶ ಮಲ್ತದ ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರ ಒಂದುಲೇರು. ನಾರಾವಿ ಯುವರಾಜ್ ಜೈನರ್ನೆಲ್ಲು ದೇವಪುಂಜ ಕರಟುಲ್ಲ. ಬೋಳಾರ ತ್ರಿಶಾಲ್ ಕೆ ಪೂಜಾರನೆಲ್ಲು ಸಂಕು ಪೂಜ. ಮೆಲಾಣೆ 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 ಬಲೆ
ಅಲ್ಲೇ ನಾರಾವಿ ಯುವರಾಜ್ ಜನರೇಲು ದೇವಪುಂಜ ಕರಟೆ ಸಂಕು ಪುಂಜ ಕರಟೆ ಬೋಳಾರ ತ್ರಿಶಾಲ್ ಕೆ ಪೂಜಾರನೆಲ್ಲು ಅಡ್ಡಬಲಾದ ವಿಭಾಗದ ಫೈನಲ್ ಸ್ಪರ್ಧೆ. ಸಂಕು ಪೂಂಜ ಕರೆತ್ತ ಸಂಕು ಪೂಂಜ ಕರೆಟ್ ಬತ್ತನ ಬೋಳಾರ ತ್ರಿಸಾಲ್ ಕೆ ಪೂಜಾರ್ನೆರ್ಲು ಭಾಗವಹಿಸನ ಐನು ಜೊತೆ ಅಡ್ಡಪಲಾಯ್ದ ವಿಭಾಗದ ಇರಲಿಡೆ. ಒಂದನೇ ಬಹುಮಾನ ತೀರ್ಪಡೆ ಬೋಳಾರ ತ್ರಿಸಾಲ್ ಕೆ ಪೂಜಾರ್ನೆರ್ಲು ಹನ್ನೊಂದು ಐವತ್ತ ಎರಡು. ದೇವಪೂಂಜ ಕರಟೆ ಮತ್ತು ನಾರಾಯ ಯುವರಾಜ್ ಜೆಂಡ ಇರ್ಲಿಗೆ ಇಂತ ಕೊಡೋದು ಅಡ್ಡಪಲಾಯ್ದ ಬಗ್ಗೆ ಎರಡನೇ ಬಹುಮಾನ ಹನ್ನೊಂದು ತೊಂಬತ್ತ ಎಂಟು. ಒಂದನೇ ಬಹುಮಾನದ ತೀರ್ಪಡೆಯ ಬೋಳಾರ ತ್ರಿಸಾಲ್ ಕೆ ಪೂಜಾರ್ನೆರ್ಲಿನ ಅಡಪಲಾಯ್ದು ಗಿಡತ್ನಾರ್ ಸಾವಿಯ ಗಂಗಯ್ಯ ಪೂಜಾರರು. ಎರಡನೇ ಬಹುಮಾನದ ತೀರ್ಪಡೆಯ ನಾರಾಯ ಯುವರಾಜ್ ಜೆಂಡನ ಇರ್ಲಿನ ಅಡ್ಡಪಲಾಡಿ ಗಿಡತ್ನಾರ್ ಬಡ್ಕಲ ಹರೀಶರ್. ಹನ್ನೊಂದು ಐವತ್ತೆರಡು ಹನ್ನೊಂದು ತೊಂಬತ್ತೆಂಟು.
ಅಲ್ಲೇ ವಾಮಂಜೂರು ತಿರುವೈಲ್ ಮಜಲ ಮನೆ ಸಂಜೀವ ಮೊಯ್ಲರ್ನ ಒಂಜಿನ ನಂಬರ್ದಲ್ಲಿ ಸಂಕು ಪೂಜೆ ಕರೆಕ್ಟ್. ನೆಲ್ಲಿಕಾರು ಸ್ವಸ್ತಿಗೆ ಯುವ ಬಾಂಧವ್ಯರ್ನ ಒಂಜಿನ ನಂಬರ್ದಲ್ಲೂ ದೇವ ಪೂಜೆ ಕರೆಕ್ಟ್. ನಾವಿರ್ದ ಎಲ್ಲೇ ವಿಭಾಗದಲ್ಲಿನ ಫೈನಲ್ the ಸ್ಪರ್ಧೆ. ಸಂಕು ಪೂಂಜ ಕರೆತ್ತ ಸಂಕು ಪೂಂಜ ಕರೆತ್ತ ವಾಮಂಜೂರು ತಿರುವೈಲ್ ಮಜಲ ಮನೆ ಸಂಜೀವ ಮೈಲರ್ನ ಒಂಜಿನ ನಂಬರ್ದಲ್ಲಿಗೆ ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಅರವತ್ತೆರಡು.
ಅಣ್ಣ ಸಮ ಸಮ
ಭಾಗವಹಿಸೈನ ಎನ್ಪತ್ತ ಮೂಜಿ ಜೊತೆ ನಾವಿರ್ದ ಎಲ್ಲೇ ವಿಭಾಗದಲ್ಲಿಡು ವಾಮಂಜೂರು ತಿರುವೈಲ್ ಮಜಲ ಮನೆ ಸಂಜೀವ ಮೈಲರ್ನ ಒಂಜಿನ ನಂಬರ್ದಲ್ಲಿ ಇನ್ನು ಕೊಟ್ಟದ ಒಂಜನೇ ಬಹುಮಾನ. ಒಂಜನೇ ಬಹುಮಾನದ ತೀರ್ಪಾಯಿನ ವಾಮಂಜೂರು ತಿರುವೈಲ್ ಮಜಲ ಮನೆ ಸಂಜೀವ ಮೈಲರ್ನ ಒಂಜಿನ ನಂಬರ್ದಲ್ಲಿ ಗಿಡ ಏನಾರು ಹಿರೇಬೆಟ್ಟು ಹರಿಸಿದ್ದಾರೆ. ದೇವಪೂಂಜ ಕರಡ್ ಬತ್ತನ ನೆಲ್ಲಿಕಾರು ಸ್ವಸ್ತಿಕ ಯುವ ಬಾಂಧವ್ಯರ್ನ ಒಂಜಿನ ನಂಬರ್ದಲ್ಲಿ ನಿಂತು ಕೊಟ್ಟದ ನಾವಿರ್ದ ಎಲ್ಲೇ ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪಣ್ಣ ನೆಲ್ಲಿಕಾರು ಸ್ವಸ್ತಿಕ ಯುವ ಬಾಂಧವ್ಯರ್ನ ಒಂಜಿನ ನಂಬರ್ದಲ್ಲ ಇರ್ಲಿನ ಗಿಡ ಏನಾರು ಕಕ್ಕೆಬದ ಎಂ ಗೌತಮ ಗೌಡರ್.
ಅಣ್ಣ ಸಮ ಸಮ
ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಅರವತ್ತ ಎರಡು.
ಅಲ್ಲೇ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನೆಲ್ಲ ದೇವ ಪೂಂಜ ಕರೆಕ್ಟ್. ನಾವೊಂದು ಆಶಿದ ಐಶಾನಿ ವಿಶ್ವನಾಥ್ ಪೂಜಾರನೆಲ್ಲ ಸಂಕು ಪೂಂಜ ಕರೆಕ್ಟ್. ನಾವೆರ್ದ ಮಲ್ಲಲನ ಫೈನಲ್ the ಸಾಲೆ ದೇವ್ ಪೂಂಜ ಕರೆತ್ತ ದೇವ್ ಪೂಂಜ ಕರೆತ್ತ ದೇವ್ ಪೂಂಜ ಕರೆಕ್ಟ್ ಬತ್ತನ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ನಾವರ್ದ ಮಲ್ಲ ಒಂಜಿನ ಬರದಲ್ಲಗೆ ಪದ್ರಾಡನೇ ವರ್ಷದ ವಾಮಂಜೂರು ತಿರುವೈಲ್ ಕುತ್ತದ ಸಂಕುಪುಂಜ ದೇವಪುಂಜ ಜೋಡ್ಕರೆ ಕಮಲಕುಟದ ನಾವೆರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸಂಕುಪುಂಜ ಕರಟಿ ಬತ್ತನ ನಾವೊಂದಾಶದ ಐಶಾನಿ ವಿಶ್ವನಾಥ್ ಪೂಜಾರಣ ನಾವೆರದ ಮಲ್ಲ ಒಂಜಿನ ನಂಬರ್ದಲ್ಲಿಗೆ ಪದ್ರಾಡನೇ ವರ್ಷದ ವಾಮಂಜೂರು ತಿರುವಲ್ ಕುತ್ತದ ಸಂಕುಪುಂಜ ದೇವಪುಂಜ ಜೋಡುಕರೆ ಕಮಲಕುಟದ ನಾವೆರದ ಮಲ್ಲ ವಿಭಾಗದ ರಟನೇ ಬಹುಮಾನ. ಹನ್ನೊಂದು ಇಪ್ಪತ್ತ ಒಂದು ಹನ್ನೊಂದು ನಲ್ವತ್ತ ಮೂರು. ಒಂದನೇ ಬಹುಮಾನದ ತೀರ್ಪಡೆಯ ಬಿಜಾರ್ ಬರ್ಕೆ ಪ್ರವೀಣ್ ಭಂಡಾರಣ ಒಂದಿನ ನಂಬರ್ದಲ್ಲಿ ಇರ್ತಾರೆ. ಕಕ್ಕೆಪದವು ಪೆರಂಗಾಲು ಕೃತಿಕ್ ಗೌಡರೇ. ರಟನೆ ಬಹುಮಾನದ ತೀರ್ಪಡೆಯನ್ನು ನಾವು ನಾಶದ ಐಶಾನಿ ವಿಶ್ವನಾಥ್ ಪೂಜಾರಿ ನಾವರದ ಮಲ್ಲ ಒಂದಿನ ನಂಬರ್ದಲ್ಲಿ ಇರ್ತಾರೆ. ಬೈಂದೂರು ಮಂಜುನಾಥ ಗೌಡರು. ಬಹುಶಃ ಕೂಟದ ಅತ್ಯಂತ ವೇಗದ ಸ್ಪರ್ಧೆಯನ್ನು ಬನಲಿ ಹನ್ನೊಂದು ಇಪ್ಪತ್ತ ಒಂದು ಫೈನಲ್ the ಪೊರ್ತುಗು
ಪಕ್ಕ ಬಿಡೋಡು.
ಅಲ್ಲೇ ನಂದಳಿಕೆ ಶ್ರೀಕಾಂತ ಭಟ್ರ ದೇವಪೂಂಜ ಕರೆಕ್ಟ್. ಹರಕಲ ಕೈಡಲ್ಲಿ ಗೊತ್ತದಾಗಲೇ ಸಂಕ ಪೂಂಜ ಕರೆಕ್ಟ್. ಬಲ್ಲ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ದೇವಪೂಂಜ ಕರೆತ್ತ ದೇವಪೂಂಜ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ ದರ್ಲಗೆ ವಾಮಂಜೂರ್ ತಿರುವೈಲ್ ಗೊತ್ತು ನವೀನ್ ಚಂದ್ರಾಳ್ವರ ನೆತ್ತ ನಡಪನನ್ನ ಸಂಕಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲ್ಲಬಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರು ಕಾವೂರು ದೋಟ ಸುದರ್ಶನರೇ. ಸಂಕಪೂಂಜ ಕರೆಟ್ ಬತ್ತನ ಹರೆಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ್ನ ಒಂದನೇ ನಂಬರ್ ದರ್ಲಿಗೆ ವಾಮಂಜೂರ್ ತಿರುವೈಲ್ ಗೊತ್ತು ಸಂಕಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಹರೆಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ್ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ವಿಜಾರಶ್ವತ್ಪುರ ಶ್ರೀನಿವಾಸ್ ಗೌಡರು. ಹನ್ನೊಂದು ಮೂವತ್ತ ಏಳು ಹನ್ನೊಂದು ನಲವತ್ತು ಪಾಯಿಂಟ್.